ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Virat ಕೊಹ್ಲಿಗೆ ಏಳು ಕೋಟಿ ದಂಡ, ಎರಡು ವರ್ಷ ಬ್ಯಾನ್ ಅಂತ ಹೇಳ್ಬೋದು. ಅಂದರೆ ವಿರಾಟ್ ಕೊಹ್ಲಿಗೆ ಯಾಕೆ ದಂಡ ವಿಧಿಸಿರು ಅಂತ ಕೇಳೋದಾದರೆ ಇಲ್ಲಿ ನೋಡ್ಬೋದು, ನಿನ್ನೆ ಕೆ ಕೆ ಆರ್ ವಿರುದ್ಧ Virat Kohli out ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆ ವೈರಲ್ ಆಗ್ತಿದೆ. ಬಟ್ ಈಗ ವಿರಾಟ್ ಕೊಹ್ಲಿಗೆ ಕೊನೆಗೂ ದಂಡ ವಿಧಿಸಲಾಗಿದೆ ಅಂತ ಹೇಳಿದ್ದಾರೆ. ವಿರಾಟ್ ಕೊಹ್ಲಿ ಅವರಿಗೆ ಪಂದ್ಯದ ಐವತ್ತರಷ್ಟು ಈಗ ದಂಡ ವಿಧಿಸಿದ್ದಾರೆ. ಯಾಕೆ ವಿಧಿಸಿರು ಅಂತ ಕೇಳೋದಾದರೆ ವೈಲೇಷನ್ ಎಂಬ ಕಾರಣಕ್ಕೆ ದಂಡ ವಿಧಿಸಿದ್ದಾರೆ. ವಿರಾಟ್ ಕೊಹ್ಲಿ ಹರ್ಷಿತ್ ರಾಣಾ ಬಾಲ್ಗೆ ಔಟ್ ಆಗುವ ಮೂಲಕ ಪೆವಿಲಿಯನ್ ಹೋದರು. ಬಟ್ ಆ ಒಂದು ಔಟ್ ಈಗ ಕ್ಲಿಯರ್ ಕಟ್ ಆಗಿ ನೋಬಾಲ್ ಆಗಿತ್ತು. ಇನ್ನು ಕೆ ಕೆ ಆರ್ ತಂಡ ಕೂಡ ಇಲ್ಲಿ ಆರ್ ಸಿ ಬಿಗೆ ಒಂಥರ ಮೋಸ ಮಾಡಿದ ಅಂತಲೇ ಹೇಳ್ಬೋದು. ಹೀಗಾಗಿ Umpire ಕಾರಣದಿಂದ ಈ ಒಂದು ಔಟ್ not out ಆದರೂ ಕೂಡ ಅದನ್ನು Umpire ಔಟ್ ಅಂತ ಕೊಟ್ಟು ವಿರಾಟ್ ಕೊಹ್ಲಿ ಅವರು ಯಾವ ರೀತಿಯಾಗಿ ಪೆವಿಲಿಯನ್ ಕಡೆಗೆ ಸಿಟ್ಟಾಗಿ ಹೋದರು ಅಂತ ನೋಡ್ಬೋದು. ಬಟ್ ಪಂದ್ಯ ಮುಕ್ತಾಯದ ಬಳಿಕ ಕೊಹ್ಲಿ ಅವರು Umpire ಗೆ ಕೇಳಿದರು. ಬಟ್ ಇದು ಔಟ್ ಅಂತ ಕೂಡ Umpire ಯಾವಾಗಲೂ ಹೇಳಿದರು. ಹೀಗಾಗಿ ಕೊಹ್ಲಿ Umpire ಜೊತೆ ಜಗಳ ಮಾಡಿದ ಕಾರಣಕ್ಕಾಗಿ ವೈಲೆನ್ಸ್ ಎಂಬ ಕಾರಣದಿಂದ ಕೊಹ್ಲಿಗೆ ಪಂದ್ಯದ ಐವತ್ತರಷ್ಟು ಈಗ ದಂಡ ವಿಧಿಸಿದ್ದಾರೆ. ಇದು ಏನಪ್ಪ ಅಂದರೆ ವಿರಾಟ್ ಕೊಹ್ಲಿ ಅಭಿಮಾನಿಗಳಿಗೆ ಒಂಥರ ಶಾಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಹಾಗೆ ನೀವು ಕಿಂಗ್ ವಿರಾಟ್ ಕೊಹ್ಲಿ ಅವರ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ತಪ್ಪದೆ ನಮ್ಮ ಚಾನಲ್ಗೆ ಕಮೆಂಟ್ ಮಾಡಿ. Thank you.